Channel study with parashuramಗೆ ಸ್ವಾಗತವನ್ನು ಕೋರ್ತೀನಿ. 8ನೇ ತರಗತಿ ಕನ್ನಡ ಭಾಗ 2ರ ಪಠ್ಯಪುಸ್ತಕದಲ್ಲಿನ 8ನೇ ಪಾಠ ಸಪ್ತಾಕ್ಷರಿ ಮಂತ್ರ ಅಂತಕ್ಕಂಥ ಪಾಠ ಇದೆ. ಈ ಪಾಠದ ಪ್ರಶ್ನೋತ್ತರಗಳನ್ನು ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ನೋಡೋಣ. ಆಲ್ರೆಡಿ 8ದಾಗಿ ನಾವು ಎಲ್ಲ ವಿಷಯಗಳಲ್ಲಿ ನಿಮಗೆ ಪ್ರಶ್ನೋತ್ತರಗಳನ್ನು, ಕ್ವಶನ್ ಪೇಪರ್ಗಳನ್ನು ಎಲ್ಲವುಗಳನ್ನು ಕೊಡ್ತಾ ಇದ್ದೀವಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಿಮಗೆ ಪ್ಲೇಲಿಸ್ಟ್ ಲಿಂಕ್ ಸಿಗ್ತದ, ಅದನ್ನು ಒತ್ತಿ ನೋಡಿದರೆ ಆಯಾ ವಿಷಯಗಳ ವಿಡಿಯೋಗಳನ್ನು ನೋಡ್ಬೋದು. ವಿಡಿಯೋಗೊಂದು ಲೈಕ್ ಇರಲಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್. ನೀವು ಫಸ್ಟ್ ಟೈಮ್ ನಮ್ಮ ಚಾನಲನ್ನು ವಿಸಿಟ್ ಮಾಡಿದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ನಮ್ಮದೇ ವಾಟ್ಸಪ್ ಚಾನಲು, ಟೆಲಿಗ್ರಾಮ್ ಗ್ರೂಪ್ ಅದಾವ, ಲಿಂಕ್ಗಳನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದೀನಿ. ದಯಮಾಡಿ ಅವುಗಳನ್ನು ನೋಡಿ ಅಂತ ಹೇಳ್ತಾ ಪಾಠದ ಪ್ರಶ್ನೋತ್ತರಗಳನ್ನು ಶುರು ಮಾಡುವ ಅಭ್ಯಾಸ. ಕೊಟ್ಟಿರೋ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲ ಪ್ರಶ್ನೆ, ರಾಘವನ ಯಜ್ಞಾಂಶ ಯಾರ ಆಶ್ರಮವನ್ನು ಹೊಕ್ಕಿತು? ಉತ್ತರ, ರಾಘವನ ಯಜ್ಞಾಂಶ ಅರಣ್ಯಕನೆಂಬ ತಪಸ್ವಿಯ ಆಶ್ರಮವನ್ನು ಹೊಕ್ಕಿತು. ಪ್ರಶ್ನೆ 2, ಮನೋರಮೆಯಲ್ಲಿ ಮೂಡಿದ ಸಂದೇಹವೇನು? ಅರಣ್ಯಕನೆಂಬ ತಪಸ್ವಿ ನೀಡಿದ ಆತಿಥ್ಯವೆಂದರೆ ಬರೀ ಬಾಯಿ ಉಪಚಾರವೇ ಎಂಬ ಸಂದೇಹವು ಮನೋರಮೆಯಲ್ಲಿ ಮೂಡಿತು. ಪ್ರಶ್ನೆ 3, ಮುನಿಗಳಲ್ಲಿರುವ ಮಂತ್ರದ ಶಕ್ತಿ ಯಾವುದು? ಮುನಿಗಳಲ್ಲಿರುವ ಮಂತ್ರದ ಶಕ್ತಿ ಯಾವುದೆಂದರೆ ಬೇಡಿದ ದ್ರವ್ಯವನ್ನು ಕೂಡಲೇ ತಂದು ಕೊಡುವುದು. ನಾಲ್ಕನೇ ಪ್ರಶ್ನೆ, ತಪಸ್ವಿಗಳಿಗೆ ಬೇರೆ ಗೊಡವೆ ಇಲ್ಲದಿರಲು ಕಾರಣವೇನು? ತಪಸ್ವಿಗಳಿಗೆ ತಪಶಕ್ತಿಯ ಸಹಾಯವಿರುವುದರಿಂದ ಅವರಿಗೆ ಬೇರೆ ಗೊಡವೆ ಇರುವುದಿಲ್ಲ. ಐದನೇ ಪ್ರಶ್ನೆ, ಮುದ್ದಣ್ಣನಿಗೆ ಸಿದ್ಧಿಸಿದ ಮಂತ್ರದ ಹೆಸರೇನು? ಮುದ್ದಣ್ಣನಿಗೆ ಸಿದ್ಧಿಸಿದ ಮಂತ್ರದ ಹೆಸರು ಸಪ್ತಾಕ್ಷರಿ ಮಂತ್ರ. ಮುಖ್ಯ ಪ್ರಶ್ನೆ ಆ ಕೊಟ್ಟಿರೋ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಗಳನ್ನು ಬರೀಬೇಕು. ಮೊದಲ ಪ್ರಶ್ನೆ, ತನ್ನ ಆಶ್ರಮಕ್ಕೆ ಬಂದ ಅತಿಥಿಗಳನ್ನು ಅರಣ್ಯಕನು ಹೇಗೆ ಸತ್ಕರಿಸಿದನು? ಅರಣ್ಯಕನು ತನ್ನ ಆಶ್ರಮಕ್ಕೆ ಬಂದ ಶತ್ರುಘ್ನ ಮತ್ತು ಪರಿವಾರದವರನ್ನ ಗೌರವದಿಂದ ಬರಮಾಡಿಕೊಂಡು ಕಾಲುಗಳಿಗೆ ನೀರನ್ನು ಕೊಟ್ಟು ಕುಳ್ಳಿರಿಸಿದನು. ನಂತರ ಅವನು ಅವರೆಲ್ಲರಿಗೂ ಸವಿಯಾದ ಊಟವನ್ನು ನೀಡಿ ಆತ್ಮೀಯವಾಗಿ ಸತ್ಕರಿಸಿ ಶ್ರೀರಾಮ ಸತ್ಕೃತ ವಿನೋದಗೋಷ್ಠಿಯನ್ನು ನಡೆಸಿಕೊಟ್ಟನು. ಪ್ರಶ್ನೆ 2, ಕವಿಗಳಿಗೆ ಒಲಿದಿರುವ ಮಂತ್ರದ ಮಹಿಮೆಯೇನು? ಕವಿಗಳಿಗೆ ಒಲಿದಿರುವ ಮಂತ್ರದ ಮಹಿಮೆ ಏನೆಂದರೆ ಅವರು ಒಂದು ನುಡಿಯ ಸಾಮರ್ಥ್ಯದಿಂದ ಮೂರು ಈ ಲೋಕಗಳನ್ನು ನಾಶಪಡಿಸುವ, ಹೊಗಳುವ, ತೆಗಳುವ, ವಶಪಡಿಸಿಕೊಳ್ಳುವ, ಆಳುವ, ಅನುಭವಿಸುವ, ಮುಳುಗಿಸುವ, ಕಾವ್ಯ ರಚನೆ ಮಾಡುವ ಮಂತ್ರಶಕ್ತಿಯ ಶೃಂಗಾರವನ್ನು ಬರ್ಣಿಸುವ ಕವಿಗಳಿಗೆ ಕೈವಶವಾಗಿದೆ. ಮುಂದಿನ ಪ್ರಶ್ನೆ, ಮುದ್ದಣ್ಣನಿಗೆ ಒಲಿದ ಮಂತ್ರದ ಬಗ್ಗೆ ಮನೋರಮೆಯ ಪ್ರತಿಕ್ರಿಯೆ ಏನು? ಮುದ್ದಣ್ಣನಿಗೆ ಒಲಿದ ಮಂತ್ರ ಯಾವುದು ಹಾಗೂ ಅದರ ಮಹಿಮೆ ಏನು? ಅದು ಯಾರ ದೆಸೆಯಿಂದ ಉಪದೇಶವಾಯಿತು ಎಂದು ತಿಳಿದುಕೊಳ್ಳಬೇಕೆಂಬ ಹಂಬಲವನ್ನ ಮನೋರಮೆಯು ವ್ಯಕ್ತಪಡಿಸುತ್ತಾಳೆ ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, ಕೊಟ್ಟಿರೋ ಪ್ರಶ್ನೆಗಳಿಗೆ 5-6 ವಾಕ್ಯಗಳಲ್ಲಿ ಉತ್ತರಗಳನ್ನು ಬರಿಬೇಕು. ಮುದ್ದಣ್ಣ ಎಸ್ ಪರಿಹಾಸ ಮಾಡಿದನೆಂದು ಮನೋರಮೆ ಹೇಳಲು ಕಾರಣವೇನು? ಮುದ್ದಣ್ಣನು ತನ್ನಂಥ ಕವಿಗಳಿಗೆ ಒಲಿದಿರುವ ಮಂತ್ರಶಕ್ತಿಯ ಬಗ್ಗೆ ಹೇಳಿದಾಗ ಮನೋರಮೆಯು ಮುದ್ದಣ್ಣನಿಗೆ ಒಲಿದ ಮಂತ್ರ ಯಾವುದು, ಅದರ ಮಹಿಮೆಯೇನು ಎಂದು ತಿಳಿದುಕೊಳ್ಳಲು ಬಯಸುತ್ತಾಳೆ. ಆಗ ಅವಳನ್ನು ಮುದ್ದಣ್ಣನು ಕಾಡಿಸಿ ಬೇಡಿಸಿ ಯಾರಿಗೂ ಎಂದಿಗೂ ಹೇಳಬಾರದು ಎಂದು ಕುಲದೇವರ ಮೇಲೆ ಆಣೆಯಿಟ್ಟು ಭಾಷೆ ತೆಗೆದುಕೊಂಡು ಮರೆತು ಬೇರೆಯವರಲ್ಲಿ ಹೇಳಿದೆಯಾದರೆ ನಮ್ಮಂಥವರ ಬಾಳು ಹಾಳಾಗುತ್ತದೆ ಎಂದೆಲ್ಲ ಹೇಳಿ ಅವಳಲ್ಲಿ ಬಹಳ ಕುತೂಹಲ ಮೂಡಿಸುತ್ತಾನೆ. ನಂತರ ಭವತಿ ಭಿಕ್ಷಾಂದೇಹಿ ಎಂಬುದು ಕವಿಗಳಿಗೆ ಸಿದ್ಧಿಸಿದ ಸಪ್ತಾಕ್ಷರಿ ಮಂತ್ರ ಎಂದು ಹೇಳುತ್ತಾನೆ. ಆಗ ಅವಳು ಮುದ್ದಣ್ಣನು ತನ್ನನ್ನು ಪರಿಹಾಸ ಮಾಡಿದನು, ಅವನೊಬ್ಬ ಹಾಸ್ಯಗಾರ ಎಂದು ಹೇಳುತ್ತಾಳೆ. ಪ್ರಶ್ನೆ 2, ಮುದ್ದಣ್ಣನಿಗೆ ಒಲಿದ ಮಂತ್ರವನ್ನು ತಿಳಿದುಕೊಳ್ಳುವ ವಿಚಾರದಲ್ಲಿ ಗಂಡ ಹೆಂಡತಿಯರ ನಡುವೆ ನಡೆದ ಸಂಭಾಷಣೆಯನ್ನ ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಮುದ್ದಣ್ಣನು ನಮ್ಮಂಥ ಕವಿಗಳಿಗೆ ಭೂಷಣಪ್ರಾಯವಾದ ಮಂತ್ರಶಕ್ತಿ ಕೈವಶವಾಗಿದೆ ಎಂದು ಹೇಳುತ್ತಾನೆ. ಮನೋರಮೆಯು ಮುದ್ದಣ್ಣನಿಗೆ ಒಲಿದ ಮಂತ್ರ ಯಾವುದು, ಅದರ ಮಹಿಮೆ ಏನು ಎಂದು ತಿಳಿದುಕೊಳ್ಳಲು ಬಯಸುತ್ತಾಳೆ. ಆಗ ಅವಳನ್ನ ಮುದ್ದಣ್ಣನು ಕಾಡಿಸಿ ಬೇಡಿಸಿ ಯಾರಿಗೂ ಎಂದಿಗೂ ಹೇಳಬಾರದು ಎಂದು ಕುಲದೇವರ ಮೇಲೆ ಆಣೆಯಿಟ್ಟು ಭಾಷೆ ತೆಗೆದುಕೊಂಡು ಮರೆತು ಬೇರೆಯವರಲ್ಲಿ ಹೇಳಿದೆಯಾದರೆ ನಮ್ಮಂಥವರ ಬಾಳು ಹಾಳಾಗುತ್ತದೆ ಎಂದೆಲ್ಲ ಹೇಳಿ ಅವಳಲ್ಲಿ ಬಹಳ ಕುತೂಹಲ ಮೂಡಿಸುತ್ತಾನೆ. ನಂತರ ಭವತಿ ಭಿಕ್ಷಾಂದೇಹಿ ಎಂಬುದು ಕವಿಗಳಿಗೆ ಸಿದ್ಧಿಸಿದ ಸಪ್ತಾಕ್ಷರಿ ಮಂತ್ರ ಎಂದು ಹೇಳುತ್ತಾನೆ. ಆಗ ಅವಳು ಮುದ್ದಣ್ಣನು ತನ್ನನ್ನು ಪರಿಹಾಸ ಮಾಡಿದನು, ಅವನೊಬ್ಬ ಹಾಸ್ಯಗಾರ ಎಂದು ಹೇಳುತ್ತಾಳೆ. ಮುಖ್ಯ ಪ್ರಶ್ನೆ, ಈ ಕೊಟ್ಟಿರೋ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಗಳನ್ನು ಬರಿಬೇಕು. ಮೊದಲ ಪ್ರಶ್ನೆ, ಶತ್ರುಘ್ನಾದ್ಯರು ಅರಣ್ಯಕನು ಸತ್ಕರಿಸಿದ ವಿಚಾರದಲ್ಲಿ ಮುದ್ದಣ್ಣ ಮನೋರಮೆಯರ ಮಧ್ಯೆ ನಡೆದ ಸಂಭಾಷಣೆಯನ್ನ ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಶತ್ರುಘ್ನಾದ್ಯರು ಹಿಂಬಾಲಿಸಿದ ರಾಘವನ ಯಜ್ಞಾಂಶವು ಅರಣ್ಯಕನೆಂಬ ತಪಸ್ವಿಯ ಆಶ್ರಮವನ್ನ ಹೊಕ್ಕಿತು. ಆ ತಪಸ್ವಿಯು ಅವರೆಲ್ಲರನ್ನ ಗೌರವಿಸಿ ಆತಿಥ್ಯವನ್ನ ನೀಡಿದನು ಎಂದು ಮುದ್ದಣ್ಣನು ಹೇಳುತ್ತಾನೆ. ಆಗ ಮನೋರಮೆಯು ಆತಿಥ್ಯವೆಂದರೆ ಬರೀ ಬಾಯಿ ಉಪಚಾರವೇ ಎನ್ನುವ ಸಂದೇಹ ವ್ಯಕ್ತಪಡಿಸುತ್ತಾಳೆ. ಆಗ ಮುದ್ದಣ್ಣನು ಅಲ್ಲ ಅಲ್ಲ, ಬಾಯ ಉಪಚಾರವಲ್ಲ, ಬಂದವರಿಗೆ ಸವಿಯಾದ ಊಟವನ್ನ ನೀಡಿ ಆತ್ಮೀಯವಾಗಿ ಸತ್ಕರಿಸಿದನು ಎನ್ನುತ್ತಾನೆ. ಮನೋರಮೆಯು ಸಾವಿರ ಸಾವಿರ ಇರುವ ಶತ್ರುಘ್ನನ ಸೈನ್ಯವನ್ನ ಅರಣ್ಯಕನು ನೀರು ಕೊಟ್ಟು ಸತ್ಕರಿಸಿದನೇ ಎಂದು ಪ್ರಶ್ನಿಸುತ್ತಾಳೆ. ಆಗ ಮುದ್ದಣ್ಣನು ಅವರೆಲ್ಲರನ್ನ ಯಥೇಚ್ಛವಾದ ರಸವತ್ತಾದ ಭೋಜನದಿಂದ ತೃಪ್ತಿಪಡಿಸಿದನು ಎಂದು ಹೇಳುತ್ತಾನೆ. ಇದು ನನಗೆ ಆಶ್ಚರ್ಯವನ್ನು ಉಂಟು ಮಾಡುತ್ತದೆ. ಆತನ ಸಾಮರ್ಥ್ಯ ಎಂತಹುದು ಎಂದು ಪ್ರಶ್ನಿಸುತ್ತಾಳೆ. ಆಗ ಮುದ್ದಣ್ಣನು ಮುನಿಗಳ ತಪಸ್ಸಿನ ಮಂತ್ರದ ಹಿರಿಮೆಯ ಕಡಿಮೆಯೇ, ಅದು ಬೇಡಿದ ದ್ರವ್ಯವನ್ನು ಕೂಡಲೇ ತಂದುಕೊಡುವುದು ಎಂದು ಹೇಳುತ್ತಾನೆ. ಪ್ರಶ್ನೆ 2, ರಾಮಾಶ್ವಮೇಧಂ ಕೃತಿಯಲ್ಲಿ ಮುದ್ದಣ್ಣ ಪರೋಕ್ಷವಾಗಿ ತನ್ನ ಬಾಳಿನ ಕಥೆಯನ್ನು ಬಿಚ್ಚಿಟ್ಟಿದ್ದಾನೆ ಎಂಬುದನ್ನು ಸಪ್ತಾಕ್ಷರಿ ಮಂತ್ರ ಪಾಠದ ಆಧಾರದಿಂದ ಸಮರ್ಥಿಸಿರಿ.
ಮುದ್ದಣ್ಣನು ಕ್ರಿಸ್ತಶಕ 1870ರಲ್ಲಿ ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನಲ್ಲಿರುವ ನಂದಳಿಕೆಯಲ್ಲಿ ಜನಿಸಿದನು. ಇವನು ಕ್ರಿಸ್ತಶಕ 1889ರಲ್ಲಿ ಉಡುಪಿಯ ಬೋರ್ಡ್ ಹೈಸ್ಕೂಲ್ನಲ್ಲಿ ವ್ಯಾಯಾಮ ಶಿಕ್ಷಕನಾಗಿ 10 ರೂಪಾಯಿ ಮಾಸಿಕ ವೇತನ ಪಡೆದು ವೃತ್ತಿ ಜೀವನ ಆರಂಭಿಸಿದನು. ಒಂದು ಕಡೆ ಕಡು ಬಡತನ, ಇನ್ನೊಂದು ಕಡೆ ಆಗಿನ ಕಾಲದಲ್ಲಿ ಗುಣಪಡಿಸಲಾಗದ ಕಾಯಿಲೆಗಳಿಂದ ಜರ್ಜರಿತನಾಗಿದ್ದನು. ಎಷ್ಟೇ ಕಷ್ಟಗಳಿದ್ದರೂ ಗುಣಪಡಿಸಲಾಗದ ಕಾಯಿಲೆಗಳ ಮನಸ್ಸನ್ನ ಸುಡುವ ಚಿಂತೆ ಇದ್ದರೂ ಶ್ರೀರಾಮಾಶ್ವಮೇಧ ಕೃತಿಯಲ್ಲಿ ಮಡದಿ ಮನೋರಮೆಯೊಡನೆ ಸರಸ ಸಂವಾದದಲ್ಲಿ ನಿರತನಾದಾಗ ವ್ಯಕ್ತವಾಗುವ ಮಾತುಗಳನ್ನು ಆತನ ಕಷ್ಟ ಜೀವನದ ಪ್ರತೀಕವೇ ಆಗಿವೆ. ಸಪ್ತಾಕ್ಷರಿ ಮಂತ್ರ ಗದ್ಯಭಾಗದಲ್ಲಿ ಕವಿಗಳಿಗೆ ಒಲಿದ ಭವತಿ ಭಿಕ್ಷಾಂದೇಹಿ ಎಂಬ ಸಪ್ತಾಕ್ಷರಿ ಮಂತ್ರದ ಶ್ರೇಷ್ಠತೆಯ ನೆಪದೊಂದಿಗೆ ತನ್ನ ಹಾಗೂ ಅಂದಿನ ಕವಿಗಳ ದಾರಿದ್ರ್ಯವನ್ನು ಪರೋಕ್ಷವಾಗಿ ಅಭಿವ್ಯಕ್ತಪಡಿಸಿದ್ದಾನೆ. ಇದು ಹೊರನೋಟಕ್ಕೆ ಕುತೂಹಲಕಾರಿಯೂ ಹಾಸ್ಯಮಯವೂ ಆಗಿದ್ದರೂ ಒಳಗೆ ದಾರುಣ ವ್ಯಥೆಯ ಕಥೆಯು ಅಡಗಿಕೊಂಡಿದೆ. ಇನ್ನು ಮುಖ್ಯ ಪ್ರಶ್ನೆಯು ಸಂದರ್ಭ ಸಹಿತ ಸ್ವಾರಸ್ಯವನ್ನು ಬರಿಬೇಕು. ಮೊದಲ ಪ್ರಶ್ನೆ, ಎನಗಿದಚ್ಚರಿ ಎಂತು ಟಾರ್ತಮ್ ಅಂತ ಇದೆ. ಆಯ್ಕೆ: ಪ್ರಸ್ತುತ ವಾಕ್ಯವನ್ನು ಪ್ರೊಫೆಸರ್ ಇ ವೆಂಕಟಸುಬ್ಬಯ್ಯ ಅವರು ಸಂಪಾದಿಸಿರುವ ಮುದ್ದಣ್ಣ ಭಂಡಾರ ಸಂಪುಟ 2ರಲ್ಲಿರುವ ಮುದ್ದಣ್ಣ ರಚಿಸಿರುವ ಶ್ರೀರಾಮಾಶ್ವಮೇಧಂ ಎಂಬ ಕೃತಿಯಿಂದ ಆಯ್ದ ಸಪ್ತಾಕ್ಷರಿ ಮಂತ್ರ ಎಂಬ ಹಳಗನ್ನಡ ಗದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಅರಣ್ಯಕರೆಂಬ ತಪಸ್ವಿಯು ತನ್ನ ಆಶ್ರಮಕ್ಕೆ ಬಂದ ಶತ್ರುಘ್ನಾದ್ಯರನ್ನು ಗೌರವದಿಂದ ಬರಮಾಡಿಕೊಂಡು ಅವರೆಲ್ಲರಿಗೂ ಸವಿಯಾದ ಊಟವನ್ನು ನೀಡಿ ಆತ್ಮೀಯವಾಗಿ ಸತ್ಕರಿಸಿದನು ಎಂದು ಮುದ್ದಣ್ಣ ಹೇಳಿದ ಸಂದರ್ಭದಲ್ಲಿ ಮನೋರಮೆಯು ಮುದ್ದಣ್ಣನಿಗೆ ಈ ಪ್ರಶ್ನೆಯನ್ನ ಕೇಳ್ತಾಳೆ. ಸ್ವಾರಸ್ಯ: ಆಶ್ರಮವಾಸಿಯಾದ ಅರಣ್ಯಕನು ಸಾವಿರ ಸಾವಿರ ಸಂಖ್ಯೆಯಲ್ಲಿರುವ ಶತ್ರುಘ್ನನ ಸೇನೆಗೆ ಸವಿಯಾದ ಊಟವನ್ನು ನೀಡಿ ಸತ್ಕರಿಸಿದ್ದು ಮನೋರಮೆಗೆ ಆಶ್ಚರ್ಯನ್ನ ಉಂಟು ಮಾಡಿತು ಎನ್ನುವುದು ಈ ಮಾತಿನ ಸ್ವಾರಸ್ಯವಾಗಿದೆ. ಮುಂದಿನ ವಾಕ್ಯ ಅಪ್ಪುದಪ್ಪುದು ತಪ್ಪೆ ಅಂತ ಇದೆ. ಆಯ್ಕೆ: ಪ್ರಸ್ತುತ ವಾಕ್ಯವನ್ನ ಪ್ರೊಫೆಸರ್ ಇ ವೆಂಕಟಸುಬ್ಬಯ್ಯ ಅವರು ಸಂಪಾದಿಸಿರುವ ಮುದ್ದಣ್ಣ ಭಂಡಾರ ಸಂಪುಟ 2ರಲ್ಲಿರುವ ಮುದ್ದಣ್ಣ ರಚಿಸಿರುವ ಶ್ರೀರಾಮಾಶ್ವಮೇಧಂ ಎಂಬ ಕೃತಿಯಿಂದ ಆಯ್ದ ಸಪ್ತಾಕ್ಷರಿ ಮಂತ್ರ ಎಂಬ ಹಳಗನ್ನಡ ಗದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಬೇಡಿದುದನ್ನು ಕೊಡುವ ಒಂದು ಮಂತ್ರಜಪದ ಮಹಿಮೆಯ ಸಹಾಯವಿರುವುದರಿಂದ ತಪಸ್ವಿಗಳು ಬೇರೆ ಯಾವುದೇ ಚಿಂತೆಯಿಲ್ಲದೆ ಇರುವರು ಎಂದು ಮನೋರಮೆಯು ಅಚ್ಚರಿಯಿಂದ ಕೇಳಿದ ಸಂದರ್ಭದಲ್ಲಿ ಮುದ್ದಣ್ಣ ಮನೋರಮೆಗೆ ಈ ಮಾತನ್ನ ಹೇಳ್ತಾನೆ. ಸ್ವಾರಸ್ಯ: ಮುದ್ದಣ್ಣನು ತಪಸ್ವಿಗಳ ಮಂತ್ರಜಪದ ಮಹಿಮೆಯನ್ನ ಕುರಿತು ಮೆಚ್ಚುಗೆಯನ್ನು ವ್ಯಕ್ತಪಡಿಸೋದು ಈ ಮಾತಿನ ಸ್ವಾರಸ್ಯವಾಗಿದೆ. ಮೂರನೇ ಪ್ರಶ್ನೆ, ಎಂ ಅವರೊಂದರಕ್ಕೆ ನಗುವ ಅಂತ ಇದೆ. ಆಯ್ಕೆ: ಪ್ರಸ್ತುತ ವಾಕ್ಯವನ್ನ ಪ್ರೊಫೆಸರ್ ಇ ವೆಂಕಟಸುಬ್ಬಯ್ಯ ಅವರು ಸಂಪಾದಿಸಿರುವ ಮುದ್ದಣ್ಣ ಭಂಡಾರ ಸಂಪುಟ 2ರಲ್ಲಿರುವ ಮುದ್ದಣ್ಣ ರಚಿಸಿರುವ ಶ್ರೀರಾಮಾಶ್ವಮೇಧ ಎಂಬ ಕೃತಿಯಿಂದ ಆಯ್ದ ಸಪ್ತಾಕ್ಷರಿ ಮಂತ್ರ ಎಂಬ ಹಳಗನ್ನಡ ಗದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ, ನಿಮ್ಮಂಥ ಕವಿಗಳು ಸುಮ್ಮನೆ ಹಾಳುಕತೆ ಕಾವ್ಯಗಳನ್ನು ಬರೆಯುತ್ತಾ ಕಲ್ಪನಾ ಲೋಕದಲ್ಲಿ ವಿಹರಿಸುತ್ತಾ ಸಮಯವನ್ನು ವ್ಯರ್ಥ ಮಾಡಿಕೊಳ್ಳುತ್ತಿರುವ ಅವರಿಗೆ ಏನು ದಾರಿಯೋ, ಉಣುವುದಕ್ಕೇನೋ ತಿನ್ನುವುದಕ್ಕೇನೋ ಎನ್ನುವಂತಾಗಿದೆ ಎಂದು ಹೇಳಿ ಮನೋರಮೆಯು ನಗೋ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ, ಕವಿಗಳ ದಾರಿದ್ರ್ಯದ ಸ್ಥಿತಿಯನ್ನ ಕಂಡು ನಗುವುದು ಸರಿಯಲ್ಲ ಎಂದು ಮುದ್ದಣ್ಣನು ಮನೋರಮೆಗೆ ಈ ಮಾತಿನ ಮೂಲಕ ಬಹು ಸ್ವಾರಸ್ಯವಾಗಿ ವರ್ಣಿಸಿದ್ದಾನೆ ಅಂತ ಬರೆದ್ರೆ ಸಾಕು. ನಾಲ್ಕನೇ ಸಾಲು ಸಾಲ್ಕುಮಿ ಪರಿಹಾಸಂ ಅಂತ ಇದೆ. ಆಯ್ಕೆ, ಪ್ರಸ್ತುತ ವಾಕ್ಯವನ್ನ ಪ್ರೊಫೆಸರ್ ಇ ವೆಂಕಟಸುಬ್ಬಯ್ಯ ಅವರು ಸಂಪಾದಿಸಿರುವ ಮುದ್ದಣ್ಣ ಭಂಡಾರ ಸಂಪುಟ 2ರಲ್ಲಿರುವ ಮುದ್ದಣ್ಣ ರಚಿಸಿರುವ ಶ್ರೀರಾಮಾಶ್ವಮೇಧಂ ಎಂಬ ಕೃತಿಯಿಂದ ಆಯ್ದ ಸಪ್ತಾಕ್ಷರಿ ಮಂತ್ರ ಎಂಬ ಹಳಗನ್ನಡ ಗದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ, ನಿನ್ನ ಮಾತನ್ನ ಸತ್ಯವೆಂದೇ ತಿಳಿದೆನು, ಇದು ಮಾಟದ ಮೋಸದ ಕೊಂಕುನುಡಿ ಎಂಬುದನ್ನು ತಿಳಿಯದೇ ಹೋದೆನು. ನೀನು ಕವಿಯೋ ಹಾಸ್ಯಗಾರನು, ನಿನ್ನ ಕಾವ್ಯದ ಸೊಗಸನ್ನ ನಮ್ಮಂತ ಜಾಣ್ಮೆ ಇಲ್ಲದವರೇ ಹೊಗಳಬೇಕು, ಬಲ್ಲವರು ಇದನ್ನು ಮೆಚ್ಚುವರೇ ಎಂದು ಮನೋರಮೆಯು ಪರಿಹಾಸ ಮಾಡಿದ ಸಂದರ್ಭದಲ್ಲಿ ಮುದ್ದಣ್ಣ ಮನೋರಮೆಗೆ ಈ ಮಾತನ್ನ ಹೇಳ್ತಾನೆ. ಸ್ವಾರಸ್ಯ, ಮುದ್ದಣ್ಣನು ತನ್ನ ಕಾವ್ಯದ ನಡುವೆ ಹಾಸ್ಯ ಪ್ರಜ್ಞೆಯನ್ನ ಮೆರೆದು ಕಥೆಯನ್ನ ಮುಂದುವರೆಸಲು ತೊಡಗೋದೇ ಈ ಮಾತಿನ ಸ್ವಾರಸ್ಯವಾಗಿದೆ. ಇನ್ನು ಮೊದಲೆರಡು ಪದಗಳ ಸಂಬಂಧವನ್ನು ಗ್ರಹಿಸಿ ಮೂರನೇ ಪದದ ಸಂಬಂಧದ ಉತ್ತರ ಬರೀಬೇಕು. ಮೃಷ್ಟಾನ್ನ ಸವರ್ಣ ದೀರ್ಘ ಸಂಧಿಯಾದರೆ ಒಡನಿರ್ದು ಲೋಪಸಂಧಿ, ಕಾವ್ಯ ಕಬ್ಬ ಆಶ್ಚರ್ಯ ಅಚ್ಚರಿ, ಮನ್ನಿಸಿ ಗೌರವಿಸಿ ಬಾವನ್ನ ಶ್ರೀಗಂಧ.